ಇಂದು ನಡೆದಿದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಇಪ್ಪತ್ತ್ ಮೂರನೇ ವಾರ್ಡ್ನಿಂದ ಬೆಂಗಳೂರು ಬಳ್ಳಾರಿ ನಗರದ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಿಂದ ನಮ್ಮ ಗಾದಪ್ಪನವರು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಬಳ್ಳಾರಿ ಗ್ರಾಮಾಂತರದಿಂದ ವಾರ್ಡ್ ನಂಬರ್ ಇಪ್ಪತ್ತೆಂಟರಿಂದ ಶ್ರೀಮತಿ ಮುಬೀನಾರವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಕೆಪಿಸಿಸಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಒಮ್ಮತದಿಂದ ಪಾಲ್ಗೊಂಡು ಒಂದು ಓಟ್ ಹೋಗದಿರ ಅಷ್ಟು ಮತಗಳು ಕೂಡ ನಮ್ಮ ಇಬ್ಬರು ಮೇಯರ್ ಮತ್ತು ಡೆಪ್ಯೂಟಿ ಮೇಯರ್ಗೆ ಚಲಾಯಿಸಿ ಭಾರಿ ಭರಪೂರವಾದ ಒಂದು ಜಯವನ್ನ ಗೆಲ್ಲಿಸಿದ್ದಾರೆ. ಅದರ ಮುಖತ್ವ ಮುಖಂಡತ್ವವನ್ನು ವಹಿಸಿಕೊಂಡಿದ್ದಂತ ನಮ್ಮ ಸಿ ಡಬ್ಲ್ಯೂ ಸಿ ಮೆಂಬರ್ ಮತ್ತೆ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಸದಸ್ಯರಾದ ಶ್ರೀ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ರವರು, ಹಾಗೆ ಬಳ್ಳಾರಿ ಗ್ರಾಮಾಂತರ ಶಾಸಕರಾದ ಶ್ರೀಮಾನ್ ನಾಗೇಂದ್ರರವರು, ಮಾಜಿ ಸಚಿವರು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರಾದ ಬೆಂಗಳೂರು ಬಳ್ಳಾರಿ ನಗರ ಜಿಲ್ಲೆಯ ನಗರ ಶಾಸಕರಾದ ಭರತ್ ರೆಡ್ಡಿರವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಅಲಂ ಪ್ರಶಾಂತ್ ಅವರು ಹಾಗೂ ಕೆಪಿಸಿಸಿ ವೀಕ್ಷಕರಾಗಿ ನನ್ನ ಇಬ್ಬರು ಒಟ್ಟಿಗೆ ಆಗಮಿಸಿರ್ತಕ್ಕಂಥ ಸೂರಜ್ ಹೆಗಡೆರವರು, ಎಐಸಿಸಿ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಈ ಪ್ರಕ್ರಿಯೆಯಲ್ಲಿ ಶ್ರಮಿಸಿದ ನಮ್ಮ ಪಕ್ಷದ ಪಾಲಿಕೆಯ ಸದಸ್ಯರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಎಲ್ರಿಗೂ ಅಭಿನಂದಿಸಿ ಈ ಒಂದು ಪ್ರಕ್ರಿಯೆಯಲ್ಲಿ ಜಯಶಾಲಿಯಾಗಿರುವ ಮೇಯರ್ಗೂ ಡೆಪ್ಯೂಟಿ ಮೇಯರ್ಗೂ ಹಾಗೂ ಕೆಪಿಸಿಸಿ ವತಿಯಿಂದ ಅಭಿನಂದಿಸಿ ನೂತನ ಮೇಯರ್ ಅವರು ಎರಡು ಮಾತಾಡ್ತಾರೆ.
ಬಳ್ಳಾರಿಯ ಮಹಾನಗರ ಪಾಲಿಕೆಯ ಇಪ್ಪತ್ನಾಲ್ಕನೇ ಅವಧಿಗೆ ನಮ್ಮನ್ನು ಮಹಾಪೌರನಾಗಿ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಪಕ್ಷದ ನಮ್ಮ ಅಣ್ಣನವರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅಣ್ಣನವರು ಮತ್ತು ನಮ್ಮ ಅಣ್ಣನವರಾದ ನಾಗೇಂದ್ರ ಅಣ್ಣನವರು ಮತ್ತು ಭರತ್ ರೆಡ್ಡಿ ಅಣ್ಣನವರು ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದಿಂದ ಅಧ್ಯಕ್ಷರು ಅಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ, ಅಂದರೆ ಒಂದು ರೀತಿಯಿಂದ ಇವತ್ತು ನನ್ನನ್ನು ಈ ಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅದನ್ನು ಚಾಚು ತಪ್ಪದೆ ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ಮತ್ತು ಪಕ್ಷದ ಜನತೆ ಗೌರವವನ್ನು ಮತ್ತು ಎಲ್ಲ ನಮ್ಮ ಪಾಲಿಕೆ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಬಳ್ಳಾರಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮ ಪಡುತ್ತೇನೆಂದು ಈ ಮೂಲಕ ಹೇಳ್ತೇನೆ.
ಪೌರರ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸಿದೆ. ಅದರಲ್ಲಿ ಮುಖ್ಯವಾಗಿ ಮಹಾಪೌರರಾಗಿ ಪಿ ಗಾದೆಪ್ಪ ಅವರು ಮತ್ತು ಉಪಮಹಾಪೌರರಾಗಿ ಮುಬೀನಾ ಅವರು ಕೂಡ ಈಗಾಗಲೇ ಕೂಡ ಜಯಶೀಲರಾಗಿದ್ದಾರೆ. ತಾವೆಲ್ಲರೂ ನೋಡ್ದಂಗೆ ಕೂಡ ಏನೇನೋ ಸಮಸ್ಯೆಗಳು ಇರ್ತಿರ್ತವೆ, ಆದರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಸದಸ್ಯರುಗಳೆಲ್ಲ ಕೂಡ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಈ ಒಂದು ಮೇಯರ್ ಮತ್ತು ಉಪಮೇಯರ್ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಕೆ ಪಿ ಸಿ ಸಿ ಕಡೆಯಿಂದ ಅಧ್ಯಕ್ಷರಂತ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯವಾಗಿ ಈ ಭಾಗದಲ್ಲಿ ಒಂದು ಬ್ಯಾಕ್ವರ್ಡ್ಗೆ ಕೊಡ್ಬೇಕಂತೇಳಿ ಇವತ್ತು ಮಹಾಪೌರರ ಒಂದು ಹುದ್ದೆಯನ್ನು ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಕೂಡ ಆಗಿದೆ. ಮಾನ್ಯ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಅಧ್ಯಕ್ಷರಾದಂಥ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ ಇದನ್ನ. ಮುಖ್ಯಮಂತ್ರಿಯವರು ಕೂಡ ಬಹಳಷ್ಟು ತುಂಬಾ ತುಂಬಾ ಖುಷಿಯಾಗಿ ಇವತ್ತು ಏನು ಈ ಬಳ್ಳಾರಿಯ ಮಹಾ ನಗರ ಪಾಲಿಕೆಯ ಚುನಾವಣೆಯನ್ನು ಚುನಾವಣೆಯನ್ನು ಬಹಳಷ್ಟು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದಾರೆ ಅಂತೇಳಿ ಮುಖ್ಯವಾಗಿ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅಣ್ಣನವರು ಅವರು ಕೂಡ ನಿನ್ನೆಯಿಂದ ಇಲ್ಲೇ ಠಿಕಾಣೆ ಹೂಡಿ ಇಲ್ಲಿನ ಭಾಗದ ಎಲ್ಲ ಮುಖಂಡರ ಜೊತೆ ನಾವು ಒಗ್ಗೂಡಿಸ್ಕೊಂಡು ಯಾವುದೇ ಆದಂತಹ ತೀರದ ಯಾವುದೇ ಒಂದು ಗೊಂದಲ ಇಲ್ಲದೇನೆ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ನಗರ ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು, ಅವರ ಜೊತೆ ಜೊತೆಯಾಗಿ ಬೂಡಾಧ್ಯಕ್ಷರಾದಂಥ ಆಂಜನೇಯ ಅವರು ಮತ್ತು ಲಿಡ್ಕರ್ ಅಧ್ಯಕ್ಷರಾದಂಥ ನಮ್ಮ ನಾಗರಾಜ್ ಅವರು ಮತ್ತು ರಾಮಪ್ರಸಾದ್ ಅಣ್ಣನವರು ಮತ್ತು ಅನೇಕ ಹಿರಿಯರು ಬಹಳಷ್ಟು ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಪ್ರಶಾಂತ್ ಅವರು ಕೂಡ ಬಹಳಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಜಯಶೀಲರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಒಳ್ಳೇದಾಗುತ್ತೆ. ಅದರ ಜೊತೆಗೆ ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆಯನ್ನ ಯಶಸ್ವಿಯಾಗಿ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ಬಹಳ ದೊಡ್ಡ ಕನಸನ್ನು ಕಟ್ಕೊಂಡಿದ್ದಾರೆ. ಅದರ ಜೊತೆಗೆ ಬಳ್ಳಾರಿಯ ಜನತೆಗೆ ತಾವೆಲ್ಲರೂ ಕೂಡ ನ್ಯಾಯ ಒದಗಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ ಮಾಡಿ ಯಶಸ್ವಿಯಾಗಿ ಈ ಒಂದು ಮಹಾನಗರ ಪಾಲಿಕೆಯನ್ನು ನಡೆಸ್ಕೊಡ್ಬೇಕಂತ ಹೇಳಿ ನನ್ನ ಮಾತುಗಳನ್ನು.
ಮೇಯರಾಗಿ ಆಯ್ಕೆಯಾದಂಥ ನಮ್ಮ ಪೂಜಾರಿ ಗಾದೆಪ್ಪ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಉಪಮೇಯರಾದಂಥ ಮುಬೀನಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವೆಲ್ಲ ಇವತ್ತು ನಿನ್ನೆಯಿಂದ ಇವತ್ತು ನಮ್ಮ ನಾಗೇಂದ್ರಣ್ಣವರು, ನಾಸಿರಣ್ಣವರು, ನಮ್ಮ ಕಾರ್ಪೊರೇಟರ್ಗಳು ಮತ್ತು ಬೆಂಗಳೂರಿಂದ ಬಂದಂಥ ನಮ್ಮ ಅಬ್ಸರ್ವರ್ಸ್ ಆರ್ ವಿ ವೆಂಕಟೇಶ್ ಅವ್ರನ್ನವರು, ನಮ್ಮ ಸೂರಜ್ ಹೆಗಡೆ ಅಣ್ಣವರು, ಆಂಜನೇಯಣ್ಣವರು, ಮುನ್ರಿ ನಾಗರಾಜ್ ಅವರು, ಕೆ ಪಿ ನಮ್ಮ ಅಧ್ಯಕ್ಷರಾದಂಥ ಅಲ್ಲಂ ಪ್ರಶಾಂತ್ ಅವರು ಎಲ್ಲರೂ ಸೇರಿ ಒಮ್ಮತದಿಂದ ನಮ್ಮ ಕಾರ್ಪೊರೇಟರ್ಗಳೆಲ್ಲ ಸೇರಿ ಎಲ್ಲರೂ ಗಾದೆಪ್ಪ ಅವ್ರನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಅವ್ರನ್ನ ಮೇಯರ್ ಮಾಡ್ಕೊಂಡಿದ್ವಿ. ಆದಷ್ಟು ಮುಂದಿನ ದಿನಮಾನದಲ್ಲಿ ನಾವಾಗಿರ್ಬೋದು, ನಾಗೇಂದ್ರಣ್ಣಾಗಿರ್ಬೋದು, ಗಾದೆಪ್ಪ ಅವ್ರು ಸೇರಿ ಈ ಬಳ್ಳಾರಿಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಆ, ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾದ ವೆಂಕಟೇಶ್ ಸಾಹೇಬರು, ಮಾಜಿ ಎಂ ಎಲ್ ಸಿ ಅವರು, ಮಾಜಿ ಚೀಫ್ ವಿಪ್ ಕೌನ್ಸಿಲಲ್ಲಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ A I C C secretary ಮತ್ತು guarantee scheme vice president Suraj Hegde Hegde ಅವರ ನೇತೃತ್ವದಲ್ಲಿ ಲಾಸ್ಟ್ ಟೂ ತ್ರೀ ಡೇಸಿಂದ ನಮ್ಮ ಪಕ್ಷದೊಳಗಡೆ ಎಲ್ಲ ಪ್ರಾಸೆಸ್ ನಡೆಸಿ, ಎಲ್ಲ ಪ್ರೊಸೀಜರ್ಸ್ ಎಲ್ಲ ಪೂರ್ಣಗೊಳಿಸಿ, ಇವತ್ತೊಂದು ಡಿಸಿಷನ್ ತಗೊಂಡು ಮೇಯರ್ ಹುದ್ದೆಗೆ ಮತ್ತು ಉಪ ಮೇಯರ್ ಹುದ್ದೆಗೆ ಪೂಜಾರಿ ಗಾದಿಯಪ್ಪ ಅವರು ಮತ್ತು ಮುಬೀನಾ ಅವರಿಗೆ ಆಯ್ಕೆ ಮಾಡಿ, ಮತ್ತು ನಮ್ಮ ಒಂದು ಓಟು ಆ ಕಡೆ ಈ ಕಡೆ ಹೋಗ್ದಂಗೆ ನೋಡಿಕೊಂಡು ಎಲ್ಲ ಕ್ಲೀನಾಗಿ ಈ ಪ್ರಾಸೆಸ್ ಎಲ್ಲ ನಡೆಸಿ ಇವತ್ತು ಅವರಿಗೆ ಎಲೆಕ್ಷನ್ ಗೆಲ್ಸಿದ್ದಾರೆ.